ಅಮ್ಮ, ಶ್ರದ್ಧಾಳಿಗೆ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಕೆಲಸ ಸಿಕ್ಕಿತು ಎಂದೆ ಹೆಮ್ಮೆಯಿಂದ. ಅಲಕ, ಎಲ್ಲ ಸರಿ, ನಿನ್ನ ಮಗಳಿಗೆ ಇದೇ ಜೂನಿಗೆ 21 ವರ್ಷ ತುಂಬುತ್ತದೆ. ಮದುವೆಗೆ ಈಗಲೇ ಹುಡುಕಲು ಶುರು ಮಾಡುವುದು ಒಳ್ಳೆಯದು ನೋಡು. ಜನರಿಗೆ ಮದುವೆ ಬಿಟ್ಟು ಬೇರೆ ವಿಚಾರ ತಲೆಗೆ ಹೊಳೆಯುವುದಿಲ್ಲವೇ ಏಕೆ? ನಾನೆಣಿಸಿದ್ದೆ. ಅಮ್ಮ ಹೇಳಿಯಾಳು, ಶ್ರದ್ಧಾ ಎಷ್ಟಾದರೂ ನಿನ್ನ ಮಗಳಲ್ಲವೇ, ಎಲ್ಲದರಲ್ಲೂ ಚುರುಕು ಎಂದು. ತಡಿಯಮ್ಮ, ಶ್ರದ್ಧಾ ಇನ್ನೂ ಸಣ್ಣವಳು, ಮೊದಲು ಓದು ಮುಗಿಯಲಿ, ನಂತರ 2 ವರ್ಷವಾದರೂ ಕೆಲಸ ಮಾಡಲಿ, ಮತ್ತೆ ನೋಡೋಣ. ಅಲಕ, ನಿನ್ನ ಮಗಳು ನಿನ್ನ ದಾರಿ ಹಿಡಿದಾಳು, ಈಗಲೇ ಯಾವುದಾದರೂ ಮ್ಯಾರೇಜ್ ಬ್ಯೂರೋದಲ್ಲಿ ರಿಜಿಸ್ಟರ್ ಮಾಡಿಬಿಡು. ನನ್ನ ಮನಸ್ಸು ನೋಯಿಸಲೆಂದೇ ಈ ಮಾತನ್ನು ಅಮ್ಮ ಆಡುತ್ತಿದ್ದಾಳೆನಿಸಿತು. ಯಾವ ಮಾತನಾಡಿದರೂ ಮತ್ತೆ ಬರುವುದು ನನ್ನ ಗತಕಾಲಕ್ಕೆ. ಅಷ್ಟರಲ್ಲಿ ಎಲ್ಲಿಗೋ ಹೋಗಲು ರೆಡಿಯಾಗಿ ಹೊರಗೆ ಬಂದ ತಮ್ಮನ ಹೆಂಡತಿ ರಶ್ಮಿ, ಅತ್ತಿಗೆ, ನಿಮ್ಮಮ್ಮ ಎಲ್ಲಿಗೂ ಬರಲು ಕೇಳೋಲ್ಲ, ಇವತ್ತಂತೂ ಅತಿ ಹತ್ತಿರದವರ ಮದುವೆಯೇ, ಬರಬಹುದಿತ್ತು ನಿಮ್ಮಮ್ಮ. ಬಿಡು, ಯಾರನ್ನೂ ಹೆಚ್ಚು ಒತ್ತಾಯ ಮಾಡಬಾರದು, ಅವರವರ ಇಷ್ಟ ಎಂದೆ. ಮದುವೆಗೆ ಹೊರಟ ತಮ್ಮ ಮತ್ತು ತಮ್ಮನ ಹೆಂಡತಿಯನ್ನು ನೋಡುತ್ತಾ ಕೂತೆ. ಇಬ್ಬರು ಮ್ಯಾಚಿಂಗ್ ಗಿಣಿ ಹಸಿರು ಬಣ್ಣದ ಬಟ್ಟೆ ಹಾಕಿ ನಗುನಗುತ್ತಾ ಹೊರಟವರನ್ನು ನೋಡಿದಾಗ ಸಣ್ಣಗೆ ಹೊಟ್ಟೆ ಉರಿಯಿತೆ ನನಗೆ. ಇವತ್ತು ಕರ್ನಾಟಕ ಬಂದ್, ಬ್ಯಾಂಕಿಗೆ ರಜಾ. ಅಮ್ಮನೊಡನೆ ತುಂಬ ಮಾತನಾಡಬೇಕು. ಶ್ರದ್ಧಾಳಿಗೆ ಕೆಲಸ ಸಿಕ್ಕಿದ ವಿಷಯ ಹೇಳಬೇಕು ಎಂದು ಅಮ್ಮನ ಮನೆಗೆ ಸಂತೋಷದಿಂದಲೇ ಹೋದವಳಿಗೆ ಏಕೋ ಮನಸ್ಸಿಗೆ ಡಿಪ್ರೆಷನ್ ಆದಂತಾಯಿತು. ಅಮ್ಮ ಸುಖವಾಗಿಯೇ ಇದ್ದಳು. ಉಬ್ಬಸ, ಸೊಂಟ ನೋವು, ಮಂಡಿ ನೋವು ಎಲ್ಲ ಇದ್ದರೂ ಮಗ, ಸೊಸೆ, ಮೊಮ್ಮಕ್ಕಳ ಮಧ್ಯದಲ್ಲಿ ನಗುನಗುತ್ತಲೇ ಇದ್ದಳು. ಈ ವಯಸ್ಸಿನಲ್ಲಿ ಇನ್ನೇನು ಬೇಕು? ನಾನೇ ಒಂಟಿ ಅನಿಸಿತು. ಇನ್ನು ಶ್ರದ್ಧಾ ಮದುವೆಯಾಗಿ ಹೋದರಂತೂ ಮತ್ತೂ ಒಂಟಿ. ಈಗೀಗ ಏಕೋ ಸಲ್ಲದ ಆಲೋಚನೆಗಳು ಬೆನ್ನಟ್ಟಿ ಬರುತ್ತದೆ. ಅಮ್ಮ, ಹೊರಟೆ, ಶ್ರದ್ಧಾ ಬರುವ ಹೊತ್ತಾಯಿತು. ಅಲಕ, ಕಾರು ತಂದಿದ್ದಿ ತಾನೆ, ಜಾಗ್ರತೆ ಮಾರಾಯ್ತಿ, ಕತ್ತಲಾಯಿತು ಎಂದಳು. ಬ್ಯಾಂಕ್ ಮ್ಯಾನೇಜರ್ ಆದ ನನಗೆ ಇನ್ನೂ ಚಿಕ್ಕ ಮಕ್ಕಳಿಗೆ ಹೇಳುವ ಹಾಗೆ ಬುದ್ಧಿ ಹೇಳುತ್ತಾಳಲ್ಲ ಅಮ್ಮ. ಇನ್ನು ಮನೆಗೆ ಬಂದರೆ ಶ್ರದ್ಧಾ ಇನ್ನೂ ಬಂದಿರಲಿಲ್ಲ. ಕುಕ್ಕರ್ ಇಟ್ಟು ನಾಳಿನ ಅಡುಗೆಗಾಗಿ ಹುರುಳಿಕಾಯಿಯ ತೊಟ್ಟು ತೆಗೆಯುತ್ತಿದ್ದಂತೆ ಶ್ರದ್ಧಾ ಬಂದಳು. 5 ಅಡಿ 7 ಇಂಚು, ನೀಲಿ ಬಣ್ಣದ ಜೀನ್ಸ್, ಬಿಳಿ ಬಣ್ಣದ ಟೀ ಶರ್ಟ್, ನೋಡಲು ಅಪ್ಪನಂತೆ. ಆದರೆ ನನ್ನಂತೆ ಎಲ್ಲ ವಿಷಯಗಳಲ್ಲಿ ಚುರುಕು. ಇದನ್ನು ನಾನು ಎಷ್ಟು ಸಲ ಹೇಳಿಕೊಂಡಿದ್ದೇನೋ ಏನೋ. ನಾನು ಅವಳ ವಯಸ್ಸಿನಲ್ಲಿ ಬಹಳ ವಾಚಾಳಿಯಾಗಿದ್ದೆ. ನನಗೆ ಹೋಲಿಸಿದರೆ ಶ್ರದ್ಧಾ ಮಾತು ಕಡಿಮೆಯೇ. ಆದರೂ ತನ್ನ ಕಾಲೇಜು, ಫ್ರೆಂಡ್ಸ್ ಹೀಗೆ ಯಾವ ವಿಚಾರಗಳನ್ನು ನನ್ನಿಂದ ಮುಚ್ಚಿಡುತ್ತಿರಲಿಲ್ಲ. ಸಾಧಾರಣವಾಗಿ ದಿನಾ ಸಂಜೆ ಗಂಟೆಗಟ್ಟಲೆ ನಮ್ಮ ಪಟಾಂಗ ನಡೆಯುತ್ತಿತ್ತು. ಕೂತು ಎಲ್ಲ ವಿಷಯಗಳನ್ನು ಮಾತನಾಡುತ್ತಿದ್ದೆವು. ನಮ್ಮಿಬ್ಬರ ಸಂಬಂಧ ಅಮ್ಮ ಮಗಳಂತಿರದೆ ಗೆಳತಿಯರಂತಿತ್ತು. ಶ್ರದ್ಧಾ, ನಿನ್ನ ಅಮ್ಮಮ್ಮ ನಿನ್ನ ಮದುವೆಯ ಬಗ್ಗೆ ಮಾತನಾಡಿದರು ಇವತ್ತು. ಅಮ್ಮ, ಹಾಂ ಮದುವೆ ಈಗಂತೂ ಬೇಡ, ನಿನಗೇನು ಕೆಲಸ, ನಿನ್ನ ಅಳಿಯನನ್ನ ನೀನೇ ಹುಡುಕು, ಆದರೆ ಈಗಲ್ಲ ಎಂದಳು. ಇವಳು ಹೀಗೆಯೇ.
ವರ್ಷ 20 ಕಳೆದರೂ ಇವಳಿಗೆ ಬಟ್ಟೆ, ಚಪ್ಪಲ್, ಬ್ಯಾಗ್ ಎಲ್ಲದಕ್ಕೂ ನನ್ನದೇ ಸೆಲೆಕ್ಷನ್. ಒಳ್ಳೆಯ ಹುಡುಗಿ. ಯಾವುದಕ್ಕೂ ನನಗೆ ತೊಂದರೆ ಕೊಟ್ಟವಳೇ ಅಲ್ಲ. ಆದರೆ ನಾನು ಇವಳ ಹಾಗಿರಲಿಲ್ಲ. ಎಲ್ಲವೂ ನಾನೇಳಿದಂತೆ ನಡೆಯಬೇಕಿತ್ತು. ಮನೆಯಲ್ಲೂ ನನಗೆ ಸಾಕಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ದರು. ಆ ಸ್ವಾತಂತ್ರ್ಯವನ್ನು ನಾನು ದುರುಪಯೋಗಪಡಿಸಿಕೊಂಡೆನೇ? ತಿಳಿಯದು. ಕಾಲೇಜಿನಲ್ಲಿ ನಾನು ಸ್ಪೋರ್ಟ್ಸ್ ಚಾಂಪಿಯನ್. ಓದಿನಲ್ಲಿ ಕ್ಲಾಸಿಗೆ ಫಸ್ಟ್ ಅಲ್ಲದಿದ್ದರೂ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್. ನೋಡಲು ಸುಂದರಿಯರ ಸಾಲಿನಲ್ಲಿ ನನ್ನನ್ನು ಸೇರಿಸಬಹುದು. ಕಾಲೇಜಿನಲ್ಲಿ ಕೊನೆಯ 2 ವರ್ಷ ನಾನೇ ಸ್ಟೂಡೆಂಟ್ ಯೂನಿಯನ್ ಪ್ರೆಸಿಡೆಂಟ್. ಏನಮ್ಮ ಅಲಕಾ, ಕಾಲೇಜ್ ಡೇ ಈ ಸಲ ಫೆಬ್ರವರಿಯಲ್ಲೇ ಮಾಡಿ ಮುಗಿಸೋಣವೇ ಎನ್ನುವಂತಹ ಸಲಹೆಯನ್ನು ಕಾಲೇಜಿನ ಪ್ರಿನ್ಸಿಪಾಲರು ಕೇಳುವಷ್ಟರ ಮಟ್ಟಿಗೆ ನಾನು ಕಾಲೇಜಿನಲ್ಲಿ ಬೆಳೆದಿದ್ದೆ. ಮನೆಯಲ್ಲೂ ಅಷ್ಟೆ, 3 ಮಕ್ಕಳಲ್ಲಿ ಮಧ್ಯದವಳು. ಮಗಳ ಬಗ್ಗೆ ನಮಗೆ ಯಾವ ಆಲೋಚನೆಯೂ ಇಲ್ಲ, ಗಂಡು ಮಕ್ಕಳದ್ದೇ ಯೋಚನೆಯಾಗಿದೆ ಅನ್ನುತ್ತಿದ್ದ ಅಮ್ಮ. ಸೋಫಾದ ಪಕ್ಕದಲ್ಲಿ ಕೂರಿಸಿಕೊಂಡು ನನ್ನ ಹೆಗಲ ಮೇಲೆ ಕೈಹಾಕಿ ಮಾತನಾಡುವ ಅಪ್ಪ. ಮಗಳೆಂದರೆ ಅಲಕಾಳ ಹಾಗಿರಬೇಕು, ನನ್ನ ಮಗಳು ನೋಡಿ ಮೂದೇವಿ ಎನ್ನುವ ಪಕ್ಕದ ಮನೆಯ ಆಂಟಿ. ಎಲ್ಲವೂ ನನ್ನಲ್ಲಿ ಹೆಮ್ಮೆ, ಸಣ್ಣ ತರಹದ ಅಹಂಕಾರ ಮೂಡಿಸಿತ್ತು. ನಾ ಮಾಡುವುದೆಲ್ಲ ಸರಿಯಾದದ್ದೇ ಎನ್ನುವ ಅನಿಸಿಕೆಯೂ ಇತ್ತು. ಆದರೆ ನಾನು TT champion ರಮೇಶನನ್ನು ಮದುವೆಯಾಗುತ್ತೇನೆಂದಾಗ ಮಾತ್ರ ಎಲ್ಲರೂ ನನ್ನನ್ನೇ ವಿರೋಧಿಸಿದವರೇ. ರಮೇಶನ ಬಗ್ಗೆ ಆಲೋಚಿಸಿದರೆ ರಾತ್ರಿ ಇಡೀ ನಿದ್ದೆ ಬರದೆ ನಾಳೆ ಬ್ಯಾಂಕಿಗೆ ರಜಾ ಹಾಕಬಹುದು ಎನ್ನಿಸಿತು. ಕಷ್ಟಪಟ್ಟು ಮನಸ್ಸನ್ನು ಕಟ್ಟಿಹಾಕಿ ಬಲವಂತವಾಗಿ ನಿದ್ದೆ ಮಾಡಲು ಪ್ರಯತ್ನಿಸಿದೆ. ಬ್ಯಾಂಕಿನಲ್ಲಿ ಇವತ್ತು ಮೀಟಿಂಗ್ ಇದೆ. ಆಡಿಟ್ ಬೇರೆ ನಡೆಯುತ್ತಿದೆ. ಕೋರ್ಟಿನ ಕೇಸೊಂದು ಅಟೆಂಡ್ ಮಾಡಬೇಕು. ಮನಸ್ಸು ದೇಹವೆರಡೂ ಇನ್ನೂ ಹೆಚ್ಚು ಜವಾಬ್ದಾರಿಗಳನ್ನು ಹೊರಲಾರದು ಅನಿಸಿತು. ವಯಸ್ಸಿನ್ನೂ 50 ದಾಟಿರಲಿಲ್ಲ. ಇನ್ನೂ 15 ವರ್ಷಗಳ ಸರ್ವೀಸ್ ಇದೆ. ಕಷ್ಟಪಟ್ಟು ಲೋನ್ ಅಪ್ಲಿಕೇಶನ್ಗಳನ್ನು ನೋಡುತ್ತಿದ್ದೆ. ಮನಸ್ಸು ಮತ್ತೆ ರಮೇಶನ ಹಿಂದೋಡಿತು. ರಮೇಶ ನನ್ನ ಜೀವನದ ಮುಗಿದ ಅಧ್ಯಾಯ. ಯಾವತ್ತೋ ನನ್ನ ಜೀವನದ ಆ ಪುಟಗಳನ್ನು ಕಿತ್ತೆಸೆದಾಯಿತು. ಮತ್ಯಾಕೆ ನೆನಪು ಬರುತ್ತದೋ ಗೊತ್ತಿಲ್ಲ. ಮನಸ್ಸು ಅಷ್ಟೇ ಮರೆಯಬೇಕೆಂಬ ವಿಚಾರಗಳನ್ನು ಒಂದು ಮೂಲೆಯಲ್ಲಿ ಗಟ್ಟಿಯಾಗಿ ಕೂರಿಸಿ ಆಗಾಗ ಎದ್ದು ಬರುವಂತೆ ಮಾಡುತ್ತದೆ. ರಮೇಶ ನಾನು ಒಂದೇ ಕಾಲೇಜಿನ ಸ್ಟೂಡೆಂಟ್ಸ್ ಅಲ್ಲ. ಆದರೆ ಇಬ್ಬರೂ ಬೆಂಗಳೂರಿನವರೇ. ಮೊದಲು ನನಗೆ ರಮೇಶನ ಪರಿಚಯವಾದದ್ದು ಅವನ ಕಾಲೇಜಿಗೆ ಇಂಟರ್ ಕಾಲೇಜ್ ಸ್ಪೋರ್ಟ್ಸ್ ಮೀಟ್ಗೆಂದು ಹೋದಾಗ. ರಮೇಶ TT champion. ಸುಮಾರು 6 ಅಡಿ ಎತ್ತರ, ಚಿಗುರು ಮೀಸೆ. ಬೆವರಿನಿಂದ ಒದ್ದೆ ಮುದ್ದೆಯಾದ ಶರ್ಟ್ ಹಾಕಿ ಚಿಗರೆಯಂತೆ TT ಆಡುವ ಪರಿ ಕಂಡೇ ನಾನಂತೂ ಕ್ಲೀನ್ ಬೋಲ್ಡ್. ಆಟ ಮುಗಿಯುತ್ತಿದ್ದಂತೆ ನಾನೇ ಹುಡುಕಿಕೊಂಡು ಹೋಗಿ ಮಾತನಾಡಿಸಿದೆ. ನಮ್ಮ ಮಾತು ಆ ದಿನಕ್ಕೆ ಅಲ್ಲಿಗೇ ಮುಗಿಯಲಿಲ್ಲ.
ಮೊದಮೊದಲು ನಮ್ಮ ಮಾತುಗಳು ಸ್ಪೋರ್ಟ್ಸಿಗೆ ಸೀಮಿತವಾಗಿದ್ದು ಕ್ರಮೇಣ ಪರಸ್ಪರ ಹೊಗಳುವಿಕೆ, ನಂತರ ಭವಿಷ್ಯದ ಬಗ್ಗೆ ಕನಸುಗಳು ಎಲ್ಲವೂ ವಿನಿಮಯವಾದವು. ಕಾಗದಗಳು ಹರಿದಾಡಿದವು. ಪಾರ್ಕು, ಸಿನಿಮಾ ಥಿಯೇಟರ್, ಹೋಟೆಲಿಗೂ ಕಾಲಿಟ್ಟೆವು. ಜೊತೆ ಜೊತೆಯಾಗಿ ಕೈಕೈ ಹಿಡಿದು ನಮ್ಮ ಓಡಾಟಗಳು ನಿಶ್ಚಿಂತೆಯಿಂದಿದ್ದ ಮನೆಯವರ ನಿದ್ದೆಗೆಡಿಸಲು ಹೆಚ್ಚು ದಿನ ಹಿಡಿಯಲಿಲ್ಲ. ಅಮ್ಮನಂತೂ ಅಳುತ್ತಾ ಕೂತಳು. ನನ್ನ ಮೇಲೆ ಅಖಂಡ ವಿಶ್ವಾಸ ಇಟ್ಟುಕೊಂಡ ಅಪ್ಪ, ಅಲಕಾ, ಆ ಹುಡುಗ ಯಾರು? ನಿಮ್ಮಿಬ್ಬರೂ ಬೆಸ್ಟ್ ಫ್ರೆಂಡ್ಸ್ ತಾನೆ? ಅದರಲ್ಲೇನು ವಿಶೇಷ? ಇರಲಿ ಬಿಡು. ನೆನ್ನೆ ತಾನೇ ನನ್ನ ಫ್ರೆಂಡಿಗೆ ನಿನ್ನ ಜಾತಕವನ್ನು ಕೊಟ್ಟೆ. ಅವನ ಮಗನು ಅಮೆರಿಕಾದಲ್ಲಿದ್ದಾನಂತೆ. ಬರುವ ತಿಂಗಳು ಬರುತ್ತಾನೆ. ನನಗೇನು ನಿನ್ನನ್ನು ಅಷ್ಟು ದೂರ ಕಳುಹಿಸಲು ಇಷ್ಟವಿಲ್ಲ. ಆದರೂ ಒಳ್ಳೆಯ ಸಂಬಂಧ, ಬಿಡುವುದು ಬೇಡ ಎಂದುಕೊಂಡೆ. ಅಪ್ಪ, ನಾನು ರಮೇಶ ಬೆಸ್ಟ್ ಫ್ರೆಂಡ್ಸ್ ಅಲ್ಲ. ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದೇವೆ. ಮದುವೆಯಾಗಲು ತೀರ್ಮಾನಿಸಿದ್ದೇವೆ. ನನಗೆ ಜಾತಿ, ಅಂತಸ್ತು ಯಾವುದರಲ್ಲೂ ನಂಬಿಕೆಯಿಲ್ಲ. ನಾವಿಬ್ಬರೂ ಸ್ಪೋರ್ಟ್ಸ್ನಲ್ಲಿ ಆಸಕ್ತಿ ಉಳ್ಳವರು. ಹಣವೇನು, ಇಬ್ಬರೂ ಸೇರಿ ದುಡಿದರೆ ಎಷ್ಟು ದಿನ ಬೇಕು ಸಂಪಾದಿಸಲು ಎಂದೆ. ರಮೇಶ ಪೂರ್ವಾಪರವನ್ನು ವಿಚಾರಿಸಿದ ತಂದೆ, ಅಲಕಾ, ನೀನೊಬ್ಬಳು ಬುದ್ಧಿವಂತೆ ಎಂದುಕೊಂಡಿದ್ದೆ. ಇಲ್ಲಿ ನೀನು ಎಡವಿ ಬಿದ್ದೆ. ಜೀವನವೆಂದರೆ ಸ್ಪೋರ್ಟ್ಸ್ ಅಲ್ಲ. ಜೀವನಕ್ಕೆ ಹಲವು ಬೇಕುಗಳು ಬೇಕು. ನಿನಗೆ ಅವನು ಸರಿ ಹೋಗಲ್ಲ. ನಿಮ್ಮಿಬ್ಬರೂ ಬೆಳೆದು ಬಂದ ವಾತಾವರಣವೇ ಬೇರೆ. ಮರೆತು ಬಿಡು ಅವನನ್ನು ಎಂದರು. ಅಪ್ಪನ ಮಾತುಗಳಿಗಾಗಲಿ, ಅಮ್ಮನ ಬುದ್ಧಿವಾದಗಳಿಗಾಗಲಿ ಹೆಚ್ಚು ತಲೆಕೆಡಿಸಿಕೊಳ್ಳಲಿಲ್ಲ. ರಮೇಶನಿಗೆ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸ ಸಿಗುತ್ತಿದ್ದಂತೆ ನಾವಿಬ್ಬರೂ ರಿಜಿಸ್ಟ್ರಾರ್ ಆಫೀಸಿನಲ್ಲಿ ಮದುವೆಯ ಶಾಸ್ತ್ರ ಮುಗಿಸಿದೆವು. ಯಾರಿಗೂ ಏನೂ ಹೇಳದೆ ಮದುವೆ ಮುಗಿಸಿಕೊಂಡು ಎದುರು ನಿಂತ ಮಗಳು ಅಳಿಯನಿಗೆ ಅಪ್ಪನೆಂದರು. ನಮ್ಮ ಆಶೀರ್ವಾದ ಸದಾ ಇರಲಿ, ಸುಖವಾಗಿರಿ ಎಂದು ಆಶೀರ್ವದಿಸಿ ಕಳುಹಿಸಿಕೊಟ್ಟರು. ಸ್ಪೋರ್ಟ್ಸ್ ಜೀವನವಲ್ಲ ಎಂದು ಅರಿಯಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ರಮೇಶ ತರುತ್ತಿದ್ದ ಅತಿ ಕಡಿಮೆ ಸಂಬಳ, ಎರಡು ಕೋಣೆಯ ಮನೆ, ಮನೆಯಲ್ಲಿರುವ ನಾಲ್ಕು ಅಲ್ಯೂಮಿನಿಯಂ ಪಾತ್ರೆಗಳು, ಮಲಗಲು ಚಾಪೆ ಎಲ್ಲವೂ ನನಗೆ ವಾಸ್ತವದ ದರ್ಶನವನ್ನು ಬಹಳ ಚೆನ್ನಾಗಿ ಮಾಡಿಸಿದವು. ನನಗೆ ಮೊದಲೇ ಗೊತ್ತಿತ್ತು ಅಪ್ಪನ ಮನೆಯ ಸುಖ ಇಲ್ಲಿರೋಲ್ಲವೆಂದು. ಆದರೂ ರಮೇಶನ ಪ್ರೀತಿ ಎಲ್ಲವನ್ನೂ ಮರೆಸುತ್ತದೆ ಎಂದು ಎಣಿಸಿದ್ದೆ. ಎಲ್ಲವನ್ನೂ ನಿಧಾನವಾಗಿ ಗಳಿಸಬಹುದೆಂದೆಣಿಸಿದ್ದೆ. ನನ್ನ ವಾಸ್ತವದ ದರ್ಶನ ಇಲ್ಲಿಗೇ ಮುಗಿಯಲಿಲ್ಲ. ದಾಂಪತ್ಯ ಏನು ಎತ್ತ ಎಂದು ಸರಿಯಾಗಿ ಅರಿಯುವ ಮೊದಲೇ ಶ್ರದ್ಧಾ ನನ್ನ ಹೊಟ್ಟೆಯಲ್ಲಿ ಮೊಳಕೆಯೊಡೆದಿದ್ದಳು. ಹೆಣ್ಣಿಗೆ ಈ ಸಮಯದಲ್ಲಿ ಅಮ್ಮನ ನೆರಳೂ ಬೇಕು. ಅಮ್ಮನಲ್ಲಿಗೆ ಹೋಗಲು ಬಿಂಕ ಬಿಡಲಿಲ್ಲ. ಅಕ್ಕಪಕ್ಕದವರ ಸಹಾಯದಿಂದ ನನ್ನ ಬಾಣಂತನವೂ ಮುಗಿಯಿತು. ಇಷ್ಟರಲ್ಲಿ ರಮೇಶನಿಗೆ ನನ್ನ ಮೇಲೆ ಪ್ರೀತಿ ಕಡಿಮೆಯಾಯಿತೇ? ಇಲ್ಲ ನನಗೆ ಅವನ ಸಿಹಿ ಮಾತುಗಳು ಕಹಿಯಾಗಿ ಕೇಳಿಸುತ್ತಿತ್ತೇ ಗೊತ್ತಿಲ್ಲ. ಸೋಲಲು ಸಿದ್ಧಳಿಲ್ಲದ ನಾನು ಬ್ಯಾಂಕ್ ಟೆಸ್ಟನ್ನು ಬರೆದೆ. ಶ್ರದ್ಧಾಗೆ ಒಂದು ವರ್ಷವಾಗುತ್ತಿದ್ದಂತೆ ನನಗೆ ಬ್ಯಾಂಕಿನಲ್ಲಿ ಕೆಲಸವೂ ಸಿಕ್ಕಿತು.
ಮದುವೆಯಾಗಿ 3 ತಿಂಗಳೊಳಗೆ ಯಾಂತ್ರಿಕವಾಗಿತ್ತು ನಮ್ಮಿಬ್ಬರ ಸಂಬಂಧ. ನಾನೆಂದೂ ರಮೇಶನೊಡನೆ ಜಗಳವಾಡಲಿಲ್ಲ. ನನಗೆ ಆಗಾಗ ಅನ್ನಿಸತೊಡಗಿತು, ರಮೇಶ ತನಗೆ ತಕ್ಕವನಲ್ಲ. ನಾವಿಬ್ಬರೂ ಬೆಳೆದು ಬಂದ ವಾತಾವರಣವೇ ಬೇರೆ. ನಾನು ದುಡುಕಿದೆ. ರಮೇಶನು ನನ್ನೊಡನೆ ಹೆಚ್ಚು ಮಾತಿಲ್ಲ. ಆಫೀಸು ಬಿಟ್ಟವನು ಆಗಾಗ ಅಮ್ಮನನ್ನು ನೋಡಲು ಹೋಗುತ್ತಿರಬೇಕು. ಅವರಿಗೂ ಹಣದ ಸಹಾಯವನ್ನು ಮಾಡುತ್ತಿರಬೇಕು ಅನ್ನಿಸಿತು. ಶ್ರದ್ಧಾ ಹುಟ್ಟಿದಾಗ ಮಗುವಿನ ಪಾಲನೆಯಲ್ಲಿ ಸ್ವಲ್ಪ ಹತ್ತಿರ ಬಂದವರು ನನಗೆ ಬ್ಯಾಂಕಿನ ನೌಕರಿ ಸಿಗುತ್ತಿದ್ದಂತೆ ಮತ್ತೆ ದೂರವಾದನೇನೋ ಅನ್ನಿಸಿತ್ತು. ದೂರದ ಊರಿನಲ್ಲಿ ಸಿಕ್ಕಿದ ಬ್ಯಾಂಕಿನ ಕೆಲಸ ಸೇರಲು ಮಗುವನ್ನೆತ್ತಿಕೊಂಡು ಹೊರಟಾಗ ನಾನು ರಮೇಶನನ್ನು ಬಾ ಎನ್ನಲಿಲ್ಲ. ಅವನು ಬರುತ್ತೇನೆಂದು ಹೇಳಲಿಲ್ಲ. ನಾನು ಸ್ಪೋರ್ಟ್ಸ್ ವುಮೆನ್. ನಾನು ಯಾವತ್ತೂ ಗೆಲ್ಲುತ್ತಿರಬೇಕು. ಬ್ಯಾಂಕಿನಲ್ಲೂ ಕಡಿಮೆ ವಯಸ್ಸಿಗೇ ನನಗೆ ಎತ್ತರದ ಸ್ಥಾನ ಸಿಕ್ಕಿತ್ತು. ಮಗಳನ್ನು ಕಟ್ಟಿಕೊಂಡು 3 ವರ್ಷಕ್ಕೊಮ್ಮೆ ಟ್ರಾನ್ಸ್ಫರ್ ಆಗಿ ಊರೂರು ತಿರುಗಿದ ನಾನು ಕಡೆಗೆ ಟ್ರಾನ್ಸ್ಫರ್ ಸಿಕ್ಕಿ ಬೆಂಗಳೂರಿಗೆ ಬಂದೆ. ಅಷ್ಟರಲ್ಲಿ ಹಲವು ಬದಲಾವಣೆಗಳಾಗಿದ್ದವು. ತವರಿನಿಂದ ದೂರವಿದ್ದ ನಾನು ಅಣ್ಣನ ಮದುವೆಯಾದಾಗ ತವರಿಗೆ ಹತ್ತಿರವಾದೆ. ಕೆಲವೇ ವರ್ಷಗಳಲ್ಲಿ ಅಪ್ಪ ತೀರಿಕೊಂಡಿದ್ದರು. ಮುಖ್ಯವಾಗಿ ರಮೇಶನೊಡನೆ ದೂರವಾಗುತ್ತಾ ಬಂದೆ. ಒಂದು ದಿನ ರಮೇಶನಿಂದ ಡೈವೋರ್ಸ್ ಕಾಗದ ಬಂತು. ಹೆಚ್ಚು ಆಲೋಚನೆ ಮಾಡದೆ ಸೈನ್ ಮಾಡಿ ಕಳುಹಿಸಿದೆ. ನಾನು ಬೆಂಗಳೂರಿನ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿ ಬಂದ ಮೇಲೆ ರಮೇಶ ನಮ್ಮ ಬ್ಯಾಂಕಿಗೆ ಬಂದಿದ್ದ. ನಾನಲ್ಲಿ ಮ್ಯಾನೇಜರ್ ಎಂದು ಗೊತ್ತಿರಲಿಲ್ಲ ಇರಬೇಕು. ಗಾಜಿನ ಕ್ಯಾಬಿನ್ನಲ್ಲಿ ಕೂತ ನಾನು ತಲೆ ಎತ್ತಿದಾಗ ನನ್ನ ಅವನ ಕಣ್ಣುಗಳು ಒಂದಾದವು. ಒಮ್ಮೆ ಮೈ ನಡುಗಿತು. ರಮೇಶ ಮಾತನಾಡದೆ ಬ್ಯಾಂಕಿನಿಂದ ಇಳಿದು ಹೋದ. ಲೆಡ್ಜರ್ ಹುಡುಕಿದೆ. ಅವನ ಅಕೌಂಟಿನಲ್ಲಿ 10 ಲಕ್ಷದ ಸಾಲವಿತ್ತು. ಒಮ್ಮೆ ಪಾಪವೆನಿಸಿತು. ಹಾಗೆ ನೋಡಿದರೆ ರಮೇಶ ಕೆಟ್ಟವನಲ್ಲ. ನನಗೆ ನಂಬಿಸಿ ಮೋಸ ಮಾಡಲಿಲ್ಲ. ಪ್ರೀತಿಯ ವಿಷಯದಲ್ಲಿ ನಾನೇ ಮುದ್ದಾಗಿದ್ದೆ. ನಾನೇ ಬೆಂಕಿ. ನಾನು, ರಮೇಶ ಬೇರೆ ಬೇರೆ ತರಹದ ಹಿನ್ನೆಲೆಯಿಂದ ಬಂದವರು. ಹೊಂದಿಕೊಳ್ಳಲು ಕಷ್ಟ ಎಂದು ಅರಿವಾಗುವಷ್ಟರಲ್ಲಿ ನಾವು ಬಹಳ ದೂರ ಬಂದಾಗಿತ್ತು. ಹೊಂದಿಕೊಳ್ಳುವ ತಾಳ್ಮೆಯಾಗಲಿ ಬುದ್ಧಿಯಾಗಲಿ ನನ್ನಲ್ಲಿ ಇರಲಿಲ್ಲ. ಶ್ರದ್ಧಾ ದೊಡ್ಡವಳಾಗುತ್ತಿದ್ದಂತೆ ಸೂಕ್ಷ್ಮವಾಗಿ ನನ್ನ ಜೀವನವನ್ನು ಅವಳ ಮುಂದೆ ತೆರೆದಿಟ್ಟಿದ್ದೆ. ಒಂದೆರಡು ಬಾರಿ ಅಪ್ಪನನ್ನು ನೋಡಬೇಕು ಅನ್ನಿಸುತ್ತದೆ ಅಂದಿದ್ದಳು. ನನ್ನ ಜೀವನದಲ್ಲಿ ಹಲವಾರು ಬಾರಿ ಸಂಗಾತಿಯೇ ಕಮ್ಮಿ ಅನ್ನಿಸದಿರಲಿಲ್ಲ. ಆದರೆ ಒಮ್ಮೆ ಮಾಡಿದ ತಪ್ಪಿನಿಂದ ಹೆದರಿ ಹೋಗಿದ್ದೆ. ಮತ್ತೊಮ್ಮೆ ನನ್ನ ಅದೃಷ್ಟವನ್ನು ಪರೀಕ್ಷಿಸುವ ಧೈರ್ಯ ನನ್ನಲ್ಲಿರಲಿಲ್ಲ. ಶ್ರದ್ಧಾಗೆ ತಂದೆ ತಾಯಿ ಎಲ್ಲವೂ ನಾನೇ ಆದೆ. ಅವಳೂ ಒಳ್ಳೆಯ ಮಗಳೇ. ಶ್ರದ್ಧಾ 4 ತಿಂಗಳ ಪ್ರಮೋಷನ್ ಪೀರಿಯಡ್ಡನ್ನು ಮುಗಿಸಿ ಬೆಂಗಳೂರಿನಲ್ಲೇ ಕೆಲಸಕ್ಕೆ ಸೇರಿಕೊಂಡಳು. ಶ್ರದ್ಧಾ ಊರಲ್ಲಿಲ್ಲದ ಆ 4 ತಿಂಗಳು ಕಳೆಯುವುದರಲ್ಲಿ ಸಾಕುಬೇಕಾಯಿತು. ದಿನಕ್ಕೆ 2-3 ಸಲವಾದರೂ ಫೋನ್ ಮಾಡಿ ತೊಂದರೆ ಕೊಡುತ್ತಿದ್ದೆ. ಇನ್ನು ಇವಳ ಮದುವೆಯಾದ ಮೇಲೆ ಹೇಗೆ ಒಂಟಿಯಾಗಿ ಇರುವುದಪ್ಪ.
ಇವಳ ಮದುವೆಯಾದ ಮೇಲೆ ಇವಳೊಡನೆ ನಾನೂ ಹೊರಡುವುದೇ ಸೈ. ಇಲ್ಲವೇ ಮನೆ ಅಳಿಯನನ್ನೇ ಹುಡುಕಬೇಕು. ಅವಳೇ ಯಾರನ್ನಾದರೂ ಹುಡುಕಿಕೊಂಡರೂ ಸರಿಯೇ, ಆದರೆ ಸರಿಯಾದವನನ್ನು ಮದುವೆಯಾಗಬೇಕು. ಹೀಗೆ ಏನೇನೋ ಆಲೋಚನೆಗಳೊಡನೆ ಕಾಲ ಕಳೆದೆ. ಶ್ರದ್ಧಾ ಆಫೀಸಿಗೆ ಸೇರಿ ಸಂತೋಷದಿಂದಲೇ ಇದ್ದಳು. ಸ್ವಲ್ಪ ಮಾತು ಜಾಸ್ತಿಯಾಗಿತ್ತು. ಸದಾ ಜೀನ್ಸ್, ಟೀ ಶರ್ಟನ್ನೇ ಹಾಕುತ್ತಿದ್ದವಳು ಚೂಡಿದಾರ್ ಹಾಕತೊಡಗಿದಳು. ಮೊನ್ನೆ ಮಾಲಿಗೆ ಹೋದವಳು ತನಗೆ ಚೂಡಿದಾರ್ ಮಾತ್ರ ಅಲ್ಲ, ನನಗೂ ಕಂಚಿ ಕಾಟನ್ ಸೀರೆ ತಂದಳು. ಅವಳ ಸೆಲೆಕ್ಷನ್ ಚೆನ್ನಾಗೇ ಇತ್ತು. ಇಷ್ಟು ದಿನ ಅವಳ ಬಟ್ಟೆಯನ್ನು ನಾವಿಬ್ಬರೂ ಒಟ್ಟಿಗೆ ಹೋಗಿ ಆರಿಸಿ ತರುತ್ತಿದ್ದೆವು. ಇಲ್ಲವೇ ನಾನೆಲ್ಲಾದರೂ ಹೊರಗಡೆ ಹೋದಾಗ ಚೆಂದ ಕಂಡದ್ದನ್ನು ಅವಳಿಗೆ ಆರಿಸಿ ತರುತ್ತಿದ್ದೆ. ಶ್ರದ್ಧಾ ಕೆಲಸಕ್ಕೆ ಸೇರಿ 2 ವರ್ಷವಾಗುತ್ತಾ ಬಂತು. ಕಳೆದ ಭಾನುವಾರ ಅವಳ ತಲೆಗೆ ಎಣ್ಣೆ ಹಚ್ಚುತ್ತಿದ್ದವಳು ಮೆಲ್ಲಗೆ ಮಾತು ತೆಗೆದೆ. ಮೊನ್ನೆ ನಮ್ಮ ಮನೆಗೆ ಹೋದಾಗ ನಿನ್ನ ಅಮ್ಮಮ್ಮ ಯಾವುದೋ ಹುಡುಗನ ಬಗ್ಗೆ ಹೇಳಿದ್ರಪ್ಪ. ಅವರಿಗೆ ಗೊತ್ತಿರುವವರೇ ಅಂತೆ. ಹುಡುಗ ಬಹಳ ಬುದ್ಧಿವಂತ, ಒಳ್ಳೆಯ ಕೆಲಸ, ಸ್ವಂತ ಮನೆಯೆಲ್ಲ ಇದೆಯಂತೆ ಅಂದೆ. ಕೇಳಿಸಿಕೊಂಡರೂ ಕೇಳಿಸದವಳಂತೆ ಕೂತ ಅವಳ ತಲೆಯ ಮೇಲೆ ಮೊಟಕಿದೆ. ಅಮ್ಮ, ಮದುವೆ ಏಕೆ ಬೇಕು ಎಂದಳು ತಣ್ಣಗೆ. ಯಾರೋ ತಲೆಯ ಮೇಲೆ ಬಾರಿಸಿದಂತಾಯಿತು. ನೋಡು ಶ್ರದ್ಧಾ, ನಾವು ಆರ್ಥಿಕವಾಗಿ ಮಾನಸಿಕವಾಗಿ ಎಷ್ಟು ಸ್ವತಂತ್ರರಾಗಿದ್ದರೂ ಜೀವನದಲ್ಲಿ ಸಂಗಾತಿ ಬೇಕು ಅನ್ನಿಸದಿರುವುದಿಲ್ಲ. ಪ್ರೀತಿಸಲು ಸಂಗಾತಿ ಬೇಕು, ಜಗಳವಾಡಲು ಸಂಗಾತಿ ಬೇಕು. ನನ್ನ ನಿನ್ನ ಪ್ರೀತಿಯೇ ಬೇರೆ, ಸಂಗಾತಿಯ ಪ್ರೀತಿಯೇ ಬೇರೆ. ದೀರ್ಘವಾದ ಭಾಷಣ ಕೊಟ್ಟೆ. ಅದೆಲ್ಲ ಸರಿಯಮ್ಮ, ಆದರೆ ಅದಕ್ಕೆ ಮದುವೆಯೇ ಯಾಕಾಗಬೇಕು ಎಂದಾಗ ಕಣ್ಣು ಕತ್ತಲೆಗಟ್ಟಿದಂತಾಯಿತು. ಇಷ್ಟು ದಿನ ಇವಳು ಎಷ್ಟೆಂದರೂ ನನ್ನ ಮಗಳು, ನಾ ಹೇಳಿದಂತೆಯೇ ಕೇಳುತ್ತಾಳೆ ಅಂದುಕೊಂಡರೆ ಇವಳು ಬೇರೆಯೇ ರಾಗ ಶುರು ಮಾಡುತ್ತಿದ್ದಾಳೆ ಅನಿಸಿತು. ಇವಳಿಗೆ ಒತ್ತಾಯ ಮಾಡಿಯಾದರೂ ಬೇಗ ಮದುವೆ ಮಾಡಿಸಿ ಬಿಡುವುದೊಂದೇ ದಾರಿ. ಇಲ್ಲದಿದ್ದರೆ ಇವಳ ತಲೆಯಲ್ಲಿ ಏನೆಲ್ಲ ಆಲೋಚನೆಗಳು ಬರುತ್ತದೋ, ಯಾರನ್ನಾದರೂ ಪ್ರೀತಿಸುತ್ತಿದ್ದಾಳಾ ಹೇಗೆ? ಕೆಲಸಕ್ಕೆ ಸೇರಿ ಖುಷಿಯಿಂದ ಓಡಾಡಿಕೊಂಡಿದ್ದ ಶ್ರದ್ಧಾ ಈಗೀಗ ಗಂಭೀರವಾಗಿದ್ದಾಳೆ ಅನಿಸಿತು. ಏನೋ ಕೆಲಸದ ಟೆನ್ಷನ್ ಇರಬೇಕು. ಒಂದು ಸಂಜೆ ನನ್ನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿಕೊಂಡು ನನ್ನ ಕೈ ಬೆರಳುಗಳೊಡನೆ ಆಟವಾಡುತ್ತಿದ್ದವಳೊಡನೆ ಮೆಲ್ಲನೆ ಕೇಳಿದೆ. ಶ್ರದ್ಧಾ, ನಿನಗೆ ಇದೇ ಜೂನಿಗೆ 24 ವರ್ಷ ತುಂಬಿತು. ಸಂಬಂಧ.ಕಾಮ್ನಲ್ಲಿ ರಿಜಿಸ್ಟರ್ ಮಾಡುತ್ತೇನೆ. ನಮ್ಮ ಆಫೀಸರ್ ಒಬ್ಬಳ ಮಗಳ ಮದುವೆ ಇದೇ ಏಜೆನ್ಸಿಯಿಂದ ಆಯಿತಂತೆ ಎಂದೆ. ಮಾತನಾಡಲಿಲ್ಲ ಮಗಳು. ನಿನಗೆ ಏನಾದರೂ ಕಂಡೀಷನ್ ಇದ್ದರೆ ಹೇಳು. ಅಮ್ಮ, ಅದು. ರಾಗವೆಳೆದಳು ಶ್ರದ್ಧಾ. ನೀನು ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ? ಅಮ್ಮ, ನಮ್ಮ ಆಫೀಸಿನಲ್ಲಿ ಸೂರಜ್ ಅಂತ ಇದ್ದಾರೆ. ನಾರ್ತ್ ಇಂಡಿಯನ್, ತುಂಬ ಒಳ್ಳೆಯವರು. ನಾವಿಬ್ಬರೂ ಇಷ್ಟಪಟ್ಟಿದ್ದೇವೆ. ಅದೂ ಒಳ್ಳೆಯದೇ. ನನ್ನ ಮಗಳು ದೊಡ್ಡವಳಾದಳು. ತಾನು ಮದುವೆಯಾಗುವ ಹುಡುಗನನ್ನು ಆರಿಸಿಕೊಂಡು ಬಿಟ್ಟಿದ್ದಾಳೆ ಎಂದೆ. ಅಮ್ಮ, ಅದು ಹಾಗಲ್ಲ. ನಾವಿಬ್ಬರೂ ಒಟ್ಟಿಗೆ ಇರಲು ತೀರ್ಮಾನಿಸಿದ್ದೇವೆ. ಮದುವೆ ಸದ್ಯಕ್ಕೆ ಇಲ್ಲ. ನಮ್ಮಿಬ್ಬರಿಗೂ ಮದುವೆಯೊಂದು ಸಂಕೋಲೆ ಇದ್ದಂತೆ ಅನ್ನಿಸುತ್ತಿದೆ. ಇದು ಮಾತ್ರ ನನಗೆ ತೀರಾ ಇಷ್ಟವಿಲ್ಲದ ಸಂಗತಿ. ಇಂತಹ ಸಂಬಂಧಗಳಲ್ಲಿ ಕೊನೆಗೆ ಅನುಭವಿಸುವುದು ಹೆಣ್ಣೇ. ಸೂರಜ್ ಎಲ್ಲಿಯವರು? ಮನೆಯಲ್ಲಿ ಯಾರ್ಯಾರು ಇದ್ದಾರೆ?
ಸೂರಜಿನ ತಂದೆ ಚಿಕ್ಕಂದಿನಲ್ಲೇ ತೀರಿಕೊಂಡರಂತೆ. ಅಕ್ಕಂದಿರಿಬ್ಬರಿಗೆ ಮದುವೆಯಾಗಿದೆ. ಪಾಟ್ನಾದಲ್ಲಿ ಸ್ವಂತ ಮನೆ ಇದೆ. ಮನೆಯಲ್ಲಿ ಅಮ್ಮ ಮಾತ್ರ. ಸೂರಜ್ಗೆ ಆಗಲೇ ಮದುವೆಯಾಗಿದೆ. ಹೆಂಡತಿಗೂ ಇವರಿಗೂ ಸರಿ ಬಂದಿಲ್ಲ. ಇಬ್ಬರೂ ಒಟ್ಟಿಗೆ ಇಲ್ಲ. ಸೂರಜ್ ಸದ್ಯದಲ್ಲೇ ಡೈವೋರ್ಸ್ಗೆ ಅರ್ಜಿ ಹಾಕುತ್ತಾರಂತೆ. ಅಮ್ಮ, ಈಗ ನಾವು ಆಫೀಸಿನ ಹತ್ತಿರವೇ ಮನೆ ಹುಡುಕುತ್ತಿದ್ದೇವೆ. ಸಾಧ್ಯವಾದರೆ ಮುಂದಿನ ತಿಂಗಳಿಗೆ ಶಿಫ್ಟ್ ಆಗೋಣ ಅಂತ. ಅಮ್ಮ, ನೀನೂ ಬಾ ನಮ್ಮೊಡನೆ. ಒಬ್ಬಳೇ ಇರುವುದಂತೂ ಬೇಡ. ಜೀವನದ ಚಿಕ್ಕ ದೊಡ್ಡ ಎಲ್ಲ ವಿಷಯಗಳಲ್ಲೂ ನನ್ನನ್ನು ಕೇಳಿಯೇ ನಿರ್ಧಾರ ತೆಗೆದುಕೊಂಡ ಮಗಳು ಅತಿ ಮುಖ್ಯವಾದ ವಿಚಾರದಲ್ಲಿ ಮಾತ್ರ ತಾನೇ ತೀರ್ಮಾನ ತೆಗೆದುಕೊಂಡಳು. ಅದು ಅರಗಿಸಿಕೊಳ್ಳಲಾಗದ ನಿರ್ಧಾರ. ಒಮ್ಮೆಗೆ ನನ್ನ ಹೆತ್ತವರು, ರಮೇಶ ನೆನಪಾದರು. ಎಲ್ಲರೂ ನನ್ನ ಮೇಲೆ ಈ ರೀತಿ ಸೇಡು ತೀರಿಸಿಕೊಳ್ಳುತ್ತಿದ್ದಾರೆ ಅನಿಸಿತ್ತು. ಮಗಳೇ, ನಿನ್ನ ಈ ನಿರ್ಧಾರ ತಪ್ಪೆಂದು ನಿನಗೆ ಖಂಡಿತ ಗೊತ್ತಾಗುತ್ತದೆ. ಆದರೆ ಅಷ್ಟೊತ್ತಿಗಾಗಲೇ ಹಿಂತಿರುಗಿ ಬಾರಲಾಗದ ದಾರಿಯಲ್ಲಿರುತ್ತಿ ಎಂದೆ. ಸುಮ್ಮನೆ ತಲೆಯಲ್ಲಾಡಿಸಿದಳು. ನನ್ನ ಮಗಳು ನಾ ನಡೆದ ದಾರಿಯಲ್ಲೇ ನಡೆದು ನನಗಿಂತ ಹಲವು ಹೆಜ್ಜೆ ಮುಂದೆ ನಡೆದಳು. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅನ್ನೋ ಗಾದೆ ಮಾತು ಇಲ್ಲಿ ಸತ್ಯ ಆಯ್ತಾ? ತಾಯಿ ಮಗಳು ಎಡವಿದ್ದಾದರೂ ಎಲ್ಲಿ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಕಥೆಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕೇಳ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.